Hi ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ನಿಮಗೆ ಅಧ್ಯಾಯ ಐದು ಫಸ್ಟ್ ಪಿ ಯು ಸಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಆರ್ಟ್ಸ್ ಮತ್ತೆ ಕಾಮರ್ಸ್ ವಿದ್ಯಾರ್ಥಿಗಳಿಗೂ ಕೂಡ ಅವರ್ಗೀಯ ಅಂಕಗಣಿತ ಸರಾಸರಿ, ಇವತ್ತು ಆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯುವುದು ಹೇಗೆ ಅನ್ನೋ ಒಂದು ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ನೋಡಿ, ಅವರ್ಗೀಯ ಅಂಕಗಣಿತದಲ್ಲಿ ಮೊಟ್ಟ ಮೊದಲು ನೇರ ವಿಧಾನ, ಊಹಿಸಿದ ವಿಧಾನ ಮತ್ತು ಹಂತ ವಿಚಲನ ವಿಧಾನ ಅಂತ ಮೂರು ವಿಧಾನಗಳು ಬರ್ತವೆ. ಈ ಮೂರು ವಿಧಾನಗಳ ಮುಖಾಂತರ ನಾವು ಇವತ್ತು ಆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಬೇಕಾಗತ್ತೆ. ಹಾಗಾದ್ರೆ ಈ ಮೂರು ವಿಧಾನದ ಸೂತ್ರಗಳನ್ನು ಒಂದ್ಸರಿ ನಾವು ಏನ್ ಮಾಡ್ಕೊಳ್ಳೋಣ, ಬರ್ಕೊಳ್ಳೋಣ. ಈ ನೇರ ವಿಧಾನದ ಒಂದು ಸೂತ್ರ ಯಾವುದು ಅಂದ್ರೆ X dash is equal to sigma X divided by N. ಇದು ನೇರ ವಿಧಾನದ ಸೂತ್ರ. ಹಾಗೆ ಊಹಿಸಿದ ವಿಧಾನದ ಸೂತ್ರವನ್ನು ಬರೆಯುವುದಾದ್ರೆ X bar is equal to A plus sigma D divided by N. ಇದು ಊಹಿಸಿದ ವಿಧಾನದ ಒಂದು ಸೂತ್ರ. ನೆಕ್ಸ್ಟ್ ಹಂತ ವಿಚಲನ ವಿಧಾನದ ಸೂತ್ರ X bar is equal to A plus sigma D square D dash divided by N into C. ಇದು ಮೂರು ಸೂತ್ರಗಳನ್ನು ನಾವು ಕರೆಕ್ಟ್ ಆಗಿ ನೆನಪಲ್ಲಿ ಇಟ್ಕೊಂಡ್ಬಿಟ್ರೆ ಈ ಒಂದು ಅಂಕಗಣಿತ ಸರಾಸರಿಯನ್ನು ಸುಲಭವಾಗಿ ನಾವೇನ್ ಮಾಡ್ಬೋದು, ಆರಾಮಾಗಿ ಬಿಡಿಸ್ಬೋದು. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಮಿಡ್ ಟರ್ಮ್ ಮತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಎಕ್ಸ್ ಆದಾಯ ರೂಪಗಳಲ್ಲಿ ದತ್ತಾಂಶಗಳನ್ನು ಮಾತ್ರ, ಈ ದತ್ತಾಂಶಗಳನ್ನು ಮಾತ್ರ ಕೊಟ್ಟಿರ್ತಾರೆ, ಹೌದಾ? ಹಾಗಾದ್ರೆ ನಾವು ಎಲ್ಲಾ ವಿಧಾನಗಳನ್ನು ಕಂಡುಹಿಡಿಬೇಕಂದ್ರೆ ನಾವು ಡಿ ಮತ್ತೆ ಡಿ ಡ್ಯಾಶ್ ಕಂಡುಹಿಡ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಬನ್ನಿ ನೋಡೋಣ ಬನ್ನಿ. ಮೊಟ್ಟ ಮೊದಲು ನಾವು ನೇರವಾದ ನೇರವಾದಂತ ವಿಧಾನವನ್ನು ಕಂಡುಹಿಡಿಯೋಣ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಈ ದತ್ತಾಂಶಗಳನ್ನು ಕೊಡ್ತಾರೆ ಅಷ್ಟೇ, ಹೌದಲ್ವಾ? ಹಾಗಾದ್ರೆ ಬನ್ನಿ, ಕುಟುಂಬಗಳು ಅಂದ್ರೆ ಎನ್ ಅಂದ್ರೆ ಏನಪ್ಪಾ ಅಂದ್ರೆ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ. ಅಂದ್ರೆ ಎಷ್ಟು ಪ್ರಾಪ್ತಾಂಕಗಳು ಅಂದ್ರೆ ಕುಟುಂಬಗಳನ್ನು ಕೊಟ್ಟಿದ್ದಾರೆ. ಒಂದು ಕುಟುಂಬ, ಎರಡು ಕುಟುಂಬ, ಮೂರು ಕುಟುಂಬ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಹತ್ತು ಕುಟುಂಬಗಳು ಹತ್ತು ಪ್ರಾಪ್ತಾಂಕಗಳು. ಅಂದ್ರೆ ಕುಟುಂಬಕ್ಕೆ ಅರ್ಥಶಾಸ್ತ್ರದಲ್ಲಿ ಈ ಒಂದು ಅವರ್ಗೀಯ ಅಂಕಗಣಿತ ಸರಾಸರಿಯಲ್ಲಿ ಪ್ರಾಪ್ತಾಂಕಗಳು ಅಥವಾ ದತ್ತಾಂಶಗಳು ಅಂತ ಹೇಳ್ತೀವಿ. ಎಷ್ಟು ಪ್ರಾಪ್ತಾಂಕಗಳಿದಾವೆ? ಹತ್ತು ಪ್ರಾಪ್ತಾಂಕಗಳಿದಾವೆ, ಹೌದಾ? ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಯಾವಾಗ್ಲೂ ಏನಾಗಿರ್ತದೆ? ಎನ್ ಆಗಿರ್ತದೆ. ಎನ್ is equal to ಹತ್ತು. ಯಾಕೆ ಹತ್ತು? ಹತ್ತು ಕುಟುಂಬಗಳಿದಾವೆ, ಹತ್ತು ದತ್ತಾಂಶಗಳಿದಾವೆ, ಹಾಗಾಗಿ ಹತ್ತಾಯ್ತು. ನೆಕ್ಸ್ಟ್ ಆದಾಯ. ಪ್ರತಿ ಒಂದು ಕುಟುಂಬದ ಮಾಸಿಕ ಆದಾಯವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಎಕ್ಸ್ ಇರುವಂತಹ ಎಲ್ಲಾ ಆದಾಯಗಳನ್ನು ಕೂಡಿಸಿದಾಗ, ಪ್ಲಸ್ ಮಾಡಿದಾಗ ಹನ್ನೊಂದು ಸಾವಿರದ ನೂರ ಅರವತ್ತು ಬಂತು.
ಇವು ಎರಡು ಸಿಕ್ತು ನಮ್ಗೆ. ಇವು ಎರಡು ಕಂಡುಹಿಡಿದ್ಮೇಲೆ ನಮ್ಗೆ ನೇರ ವಿಧಾನವನ್ನು ಕಂಡುಹಿಡಿಬಹುದು. ಮೊಟ್ಟ ಮೊದಲನೇ ವಿಧಾನವನ್ನು ಕಂಡುಹಿಡಿಯೋಣ. ಸೂತ್ರ ಏನಿದೆ ಮೊದಲನೇ ವಿಧಾನದ್ದು? ಎಕ್ಸ್ ಡ್ಯಾಶ್ ಇದೆ, ಹೌದಾ? X bar is equal to sigma X ಇದೆ, ಹೌದಾ? ಸಿಗ್ಮಾ ಎಕ್ಸ್ ಯಾವ್ದಿದ್ರಲ್ಲಿ? ಇದು. ಸಿಗ್ಮಾ ಪದದ ಅರ್ಥವೇನು ಗೊತ್ತಾ ನಿಮ್ಗೆ? ಸಿಗ್ಮಾ ಅಂದ್ರೆ ಕೂಡಿಸುವಂಥದ್ದು, ಎಲ್ಲಾ ಪ್ರಾಪ್ತಾಂಕಗಳನ್ನು ಎಕ್ಸ್ ಪ್ರಾಪ್ತಾಂಕಗಳನ್ನು ಕೂಡಿಸುದು, ಕೂಡಿಸಿ ಕೊನೆಗೆ ಬರ್ತದಲ್ವ ಮೊತ್ತ, ಅದೇ ಸಿಗ್ಮಾ ಎಕ್ಸ್ ಅಂತ ಹೇಳ್ತೇವೆ. ಹಾಗಾದ್ರೆ ಎಷ್ಟಿದೆ ಇಲ್ಲಿ? ಹನ್ನೊಂದು ಸಾವಿರದ ನೂರ ಅರವತ್ತು, ಹೌದಲ್ವಾ? ನೆಕ್ಸ್ಟ್ ಡಿವೈಡೆಡ್ ಬೈ ಏನಿದೆ ಇಲ್ಲಿ? N, N is equal to ten, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಹತ್ತು ಒಂದ್ಲೆ ಹತ್ತು ಒಂದ್ಲೆ ಒಂದು ಉಳಿತು, ಹನ್ನೊಂದು ಆಯ್ತು, ಹತ್ತು ಒಂದ್ಲೆ ಹತ್ತು ಉಳಿದಿದ್ದು ನೂರ ಅರವತ್ತು, ಹತ್ತು ಹದಿನಾರ್ಲೆ ನೂರ ಅರವತ್ತು. ಹಾಗಾದ್ರೆ ಎಷ್ಟು ಬಂತು? ಸಾವಿರದ ನೂರ ಹದಿನಾರು ಬಂತು. ಉತ್ತರ ಎಷ್ಟು ಬಂತು? ಸಾವಿರದ ನೂರ ಹದಿನಾರು ಬಂತು. ಮೊದಲನೇ ವಿಧಾನ ನಮಗೆ ಕಂಡು ಸಿಕ್ಕಿತು. ಮೊದಲನೇ ವಿಧಾನ ಕಂಡು ಆರಾಮಾಗಿ ನಾವು ಆರಾಮಾಗಿ ಬಿಡಿಸ್ಕೊಳ್ಬೋದು ಮೊದಲನೇ ವಿಧಾನ, ಹೌದಾ? ಇವಾಗ ಊಹಿಸಿದ ವಿಧಾನ ಇದು ಗೊತ್ತಾಯ್ತು ನಿಮ್ಗೆ. ಎರಡನೇ ವಿಧಾನವನ್ನು ಕಂಡುಹಿಡಿಯುವುದು ನೋಡೋಣ. ಇವಾಗ ಎರಡನೇ ವಿಧಾನದ ಸೂತ್ರ ಏನಿದೆ? X bar is equal to A plus sigma D divided by N ಇದೆ, ಹೌದಲ್ವಾ? ಹಾಗಾದ್ರೆ ನಾವು ಏನನ್ನು ಕಂಡುಹಿಡ್ಬೇಕು ಇವಾಗ? ಎ ಮತ್ತು ಡಿ ಅನ್ನು ಕಂಡುಹಿಡಿಬೇಕು, ಹೌದಲ್ವಾ? ಎ ಮತ್ತು ಡಿ ಅನ್ನು ಕಂಡುಹಿಡಿದಾಗ ನಾವು ಈ ಸೂತ್ರದ ಪ್ರಕಾರ ಊಹಿಸಿದ ವಿಧಾನವನ್ನು, ಕಲ್ಪಿತ ವಿಧಾನವನ್ನು ನಾವು ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಬಹುದು. ಹಾಗಾದ್ರೆ ಬನ್ನಿ, D is equal to X minus eight fifty. A ಅಂದ್ರೆ ಏನು ಅಂದ್ರೆ, ಎ ಅಂದ್ರೆ ಊಹಿಸಿದ ಸಂಖ್ಯೆ. ಅಂದ್ರೆ ಈ ಎಕ್ಸ್ ಪ್ರಾಪ್ತಾಂಕಗಳಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ನಾವು ಊಹಿಸಿದ ಮತ್ತೆ ಕಲ್ಪಿತ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ನಾನು ಯಾವ ಸಂಖ್ಯೆಯನ್ನು ತೆಗೆದುಕೊಳ್ತೇನೆ ಅಂದ್ರೆ ಎಂಟ್ನೂರ ಐವತ್ತು. ಈ ಸಂಖ್ಯೆ ಯಾವಾಗ್ಲೂ ಏನಾಗಿರ್ತದೆ? ಎ ಆಗಿರುತ್ತೆ. ಎ ಏನಾಗಿರುತ್ತೆ? ಎಂಟ್ನೂರ ಐವತ್ತಾಗಿರುತ್ತೆ. ಹಾಗಾದ್ರೆ ಎಂಟ್ನೂರ ಐವತ್ತು ಯಾವಾಗ್ಲೂ ಅದು ಒಂದು ಕಲ್ಪಿತ ಸಂಖ್ಯೆಯಾಗಿರುತ್ತೆ. ಹಾಗಾದ್ರೆ ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಡಿ ಕಂಡುಹಿಡಿಬೇಕು ಅಂದ್ರೆ ನಾವು ಎಕ್ಸ್ ಮೈನಸ್ ಎ ಮಾಡ್ಕೊಳ್ಬೇಕು. ಎಕ್ಸ್ ಪ್ರಾಪ್ತಾಂಕಗಳ ಜೊತೆಗೆ ಎ ಕಲ್ಪಿತ ಸಂಖ್ಯೆ ಯಾವುದು? ಎಕ್ಸ್ ಮೈನಸ್ ಎಂಟ್ನೂರ ಐವತ್ತು. ಅಂದ್ರೆ ಎಂಟ್ನೂರ ಐವತ್ತರ ಒಂದು ಸಂಖ್ಯೆಯಲ್ಲಿ ಎಕ್ಸ್ ನ ಪ್ರತಿಯೊಂದು ಸಂಖ್ಯೆಗಳನ್ನು ಏನ್ ಮಾಡ್ಬೇಕು? ನಾವು ಮೈನಸ್ ಮಾಡ್ತಾ ಹೋಗ್ಬೇಕು. ಬನ್ನಿ ಹಾಗಾದ್ರೆ ಮೈನಸ್ ಮಾಡೋಣ. ಇವಾಗ ಎಂಟ್ನೂರ ಐವತ್ತರೊಳಗೆ ಎಂಟ್ನೂರ ಐವತ್ತು ಹೋದ್ರೆ ಎಷ್ಟು? ಎಂಟ್ನೂರ ಐವತ್ತರೊಳಗೆ ಎಂಟ್ನೂರ ಐವತ್ತು ಹೋದ್ರೆ ಸೊನ್ನೆ.
ನೆಕ್ಸ್ಟ್ ಪ್ರಾಪ್ತಾಂಕ ಎಂಟ್ನೂರ ಐವತ್ತರೊಳಗೆ ಏಳ್ನೂರು ಹೋದ್ರೆ ಎಷ್ಟು? Minus one fifty. ಯಾಕೆ ಮೈನಸ್ ಬಂತ ಗೊತ್ತಾ? ಅಲ್ಲಿ ಯಾಕೆ ಮೈನಸ್ ಬಂತು ಅಂದ್ರೆ ಎಂಟ್ನೂರ ಐವತ್ತು ಸಂಖ್ಯೆ ದೊಡ್ಡದಾಗಿರುತ್ತೆ, ಹೌದಾ? ಕಳೆಯುವಂತಹ ಸಂಖ್ಯೆ ದೊಡ್ಡದಿದ್ದಾಗ, ಈ ಸಂಖ್ಯೆ ಚಿಕ್ಕದಿದ್ದಾಗ ಆಗ ಅದರ ಹಿಂದ್ಗಡೆ ಇರುವಂತಹ ಚಿಹ್ನೆ ಮೈನಸ್ ಆಗಿರುತ್ತೆ. ನೆಕ್ಸ್ಟ್ ಎಂಟ್ನೂರ ಐವತ್ತರೊಳಗೆ ನೂರು ಹೋದಾಗ ಎಷ್ಟು? ಮೈನಸ್ ಏಳ್ನೂರ ಐವತ್ತು. ಅರ್ಥ ಆಯ್ತಾ? ನೆಕ್ಸ್ಟ್ ಎಂಟ್ನೂರ ಐವತ್ತರೊಳಗೆ ಏಳ್ನೂರ ಐವತ್ತು ಹೋದ್ರೆ ಮೈನಸ್ ನೂರು. ಎಂಟ್ನೂರ ಐವತ್ತರೊಳಗೆ ಐದು ಸಾವಿರ ಹೋದ್ರೆ ಎಷ್ಟು ಅನ್ನೋದು ಇಂಪಾರ್ಟೆಂಟ್. ನಾಲ್ಕು ಸಾವಿರದ ನೂರ ಐವತ್ತು, ನಾಲ್ಕು ಸಾವಿರದ ನೂರ ಐವತ್ತು. ಯಾಕೆ ಇಲ್ಲಿ ಪ್ಲಸ್ ಬಂತು ಅಂದ್ರೆ ಎಂಟ್ನೂರ ಐವತ್ತಕ್ಕಿಂತ ಐದು ಸಾವಿರ ಏನಾಗಿದೆ? ದೊಡ್ಡದಾಗಿದೆ. ಹಾಗಾಗಿ ಇಲ್ಲಿ ಪ್ಲಸ್ ನಾಲ್ಕು ಸಾವಿರದ ನೂರ ಐವತ್ತು ಬಂತು. ನೆಕ್ಸ್ಟ್ ಎಂಟ್ನೂರ ಐವತ್ತರೊಳಗೆ ಎಂಬತ್ತು ತೆಗೆದಾಗ ಮೈನಸ್ ಎಷ್ಟು ಬರ್ತದೆ ಅಂದ್ರೆ ಏಳ್ನೂರ ಎಪ್ಪತ್ತು ಬರ್ತದೆ. ಎಷ್ಟು ಬರ್ತದೆ? ಏಳ್ನೂರ ಎಪ್ಪತ್ತು. ನೆಕ್ಸ್ಟ್ ಎಂಟ್ನೂರ ಐವತ್ತರೊಳಗೆ ನಾಲ್ಕುನೂರ ಇಪ್ಪತ್ತು ತೆಗೆದಾಗ ಮೈನಸ್ ಎಷ್ಟು ಬರ್ತದಪ್ಪ ಅಂದ್ರೆ ನಾಲ್ಕುನೂರ ಮೂವತ್ತು ಬರ್ತದೆ. ಎಂಟ್ನೂರ ಐವತ್ತರೊಳಗೆ ಎರಡ್ ಸಾವಿರ ಐದ್ನೂರು ಇನ್ನೂ ಕೂಡ ಪ್ಲಸ್ ಬರ್ತದೆ. ಎಷ್ಟು ಬರ್ತದಪ್ಪ ಅಂದ್ರೆ ಪ್ಲಸ್ ಸಾವಿರದ ಆರ್ನೂರ ಐವತ್ತು, ಸಾವಿರದ ಆರ್ನೂರ ಐವತ್ತು. ನೆಕ್ಸ್ಟ್ ಎಂಟ್ನೂರ ಐವತ್ತರೊಳಗೆ ನಾಲ್ಕುನೂರು ತೆಗೆದ್ರೆ ಮೈನಸ್ ನಾಲ್ಕುನೂರ ಐವತ್ತು. ಎಂಟ್ನೂರ ಐವತ್ತರೊಳಗೆ ಮುನ್ನೂರ ಅರವತ್ತು ತೆಗೆದಾಗ ಮೈನಸ್ ನಾಲ್ಕುನೂರ ತೊಂಬತ್ತು ಬರ್ತದೆ. ಇದು ಊಹಿಸಿದ ಸಂಖ್ಯೆಯ ಜೊತೆಗೆ ಎಕ್ಸ್ ಪ್ರಾಪ್ತಾಂಕಗಳ ಸಂಖ್ಯೆಗಳನ್ನು ಕಳೆದಾಗ ನಮಗೆ ಡಿ ಪ್ರಾಪ್ತಾಂಕಗಳು ಸಿಗ್ತದೆ. ಹಾಗಾದ್ರೆ ಡಿ ನಮಗೆ ಫುಲ್ ಸಿಗ್ಬೇಕು ಅಂದ್ರೆ ಈ ಪ್ರಾಪ್ತಾಂಕಗಳನ್ನೆಲ್ಲವೂ ಏನ್ ಮಾಡ್ಬೇಕು ನಾವು? ಕೂಡಿಸಬೇಕು. ಕೂಡಿಸಿದಾಗ ನಮಗೇನ್ ಸಿಗುತ್ತೆ? ಈ ಒಂದು ಆ ಡಿ ಒಂದು ಮೊತ್ತ ಸಿಗ್ತದೆ. D is equal to plus ಎರಡ್ ಸಾವಿರದ ಆರ್ನೂರ ಅರವತ್ತು ಆಗುತ್ತೆ. ಇವೆಲ್ಲವೂ ಕೂಡ ಪ್ಲಸ್ ಮಾಡಿದಾಗ ಎರಡ್ ಸಾವಿರದ ಆರ್ನೂರ ಅರವತ್ತು ಆಗ್ತದೆ. ಅಂದ್ರೆ ಹೇಗ್ ಪ್ಲಸ್ ಮಾಡ್ಬೇಕು ಅಂದ್ರೆ zero zero mine zero plus zero plus ಹಾಕುದೇ ಬೇಡ ಇಲ್ಲಿ, ಯಾಕಂದ್ರೆ ಪ್ರತಿಯೊಂದಕ್ಕೂ ನಾವು ಚಿಹ್ನೆಗಳನ್ನ ಹಾಕಿದೀವಿ. ಜೀರೋ ಯಾಕಂದ್ರೆ ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಕೊಳ್ರಿ ಅಥವಾ ಮೊಬೈಲ್ ಅಲ್ಲಿ ಕ್ಯಾಲ್ಕುಲೇಟರ್ ಇದ್ರೆ ಯೂಸ್ ಮಾಡ್ಕೊಳ್ರಿ. Zero minus one fifty minus seven fifty minus one hundred plus four thousand one fifty minus seven seventy minus four thirty plus one thousand six hundred fifty minus four fifty minus four ninety. ಇಷ್ಟು ಹಾಕಿ is equal to ಹೊಡೆದಾಗ ಇಷ್ಟು ಮೊತ್ತ ಬರ್ತದೆ, ಪ್ಲಸ್ ಎರಡ್ ಸಾವಿರದ ಆರ್ನೂರ ಅರವತ್ತು.
ಅರ್ಥ ಆಯ್ತಾ ನಿಮ್ಗೆ? ದೊಡ್ಡ ಸಂಖ್ಯೆಯ ಹಿಂದೆ ಚಿಹ್ನೆ ಇದ್ದಿದ್ದು ಇಲ್ಲಿ ಬರ್ತದೆ, ಹೌದಾ? ಓಕೆ, ಇಷ್ಟು ಕಂಡುಹಿಡಿದಿದ್ದೀವಿ. ನಮಗೆ ಡಿ ಸಿಕ್ತು, ಏನು ಸಿಕ್ತು? ಎ ಎಷ್ಟು? ಎ ಎಂಟ್ನೂರ ಐವತ್ತು, ಊಹಿಸಿದ ಸಂಖ್ಯೆ ಎಂಟ್ನೂರ ಐವತ್ತು. ಇವಾಗ ಸೂತ್ರಕ್ಕೆ ಹೋಗೋಣ. ಎರಡನೇ ವಿಧಾನ ಸೂತ್ರ ಯಾವುದು? ಊಹಿಸಿದ ವಿಧಾನದ ಕಲ್ಪಿತ ವಿಧಾನದ ಸೂತ್ರ X bar is equal to A plus sigma D divided by N. ಹಾಗಾದ್ರೆ ಬನ್ನಿ ನಾವು ಸೂತ್ರದ ಪ್ರಕಾರ ಲೆಕ್ಕವನ್ನು ಮಾಡೋಣ. X bar is equal to A ಎಷ್ಟಂತ ಹೇಳಿದ್ದೆ? ಇದು ಕಲ್ಪಿತ ಸಂಖ್ಯೆ, ಯಾವಾಗ್ಲೂ ಎ ಎಂಟ್ನೂರ ಐವತ್ತು ಆಗಿರುತ್ತೆ. ಪ್ಲಸ್ ಸಿಗ್ಮಾ ಡಿ ಎಷ್ಟಿದೆ ಇಲ್ಲಿ? ಸಿಗ್ಮಾ ಡಿ ಕಂಡುಹಿಡಿದಿದ್ದೀವಿ. ಡಿ ಆರ್ ಪ್ರಾಪ್ತಾಂಕಗಳನ್ನು ಕಂಡುಹಿಡಿದ ಮೇಲೆ ಪ್ಲಸ್ ಮಾಡಿದಾಗ ನಮಗೆ ಎರಡ್ ಸಾವಿರದ ಆರ್ನೂರ ಅರವತ್ತು ಬಂತು. ಯಾಕೆ ಇಲ್ಲಿ ಪ್ಲಸ್ ಮತ್ತೊಮ್ಮೆ ಮಾಡಬಾರ್ದು? ಆಲ್ರೆಡಿ ಪ್ಲಸ್ ಇರುತ್ತೆ. ನೆಕ್ಸ್ಟ್ ಡಿವೈಡೆಡ್ ಬೈ ಏನಿದೆ ಇಲ್ಲಿ? ಎನ್ ಇದೆ. ಡಿವೈಡೆಡ್ ಬೈ ಏನಿದೆ? ಎನ್ ಇದೆ, ಹೌದಾ? ಎನ್ ಡಿವೈಡೆಡ್ ಬೈ ಇದ್ದಾಗ ಯಾವಾಗ್ಲೂ ಎನ್ ಏನಾಗಿರ್ತದೆ? ಹತ್ತು ಆಗಿರುತ್ತೆ. ಹಾಗಾದ್ರೆ ಎನ್ ಏನನ್ ಏನನ್ನು ಸೂಚಿಸ್ತದೆ ಅಂದ್ರೆ ಒಟ್ಟು ಕುಟುಂಬಗಳ ಸಂಖ್ಯೆ ಎಷ್ಟಿದಾವ? ಹತ್ತಿದಾವ, ಹತ್ತು. ಎನ್ ಅಷ್ಟೇ ಬರ್ತದೆ. ಐದು ಕುಟುಂಬಗಳದ್ದು ಮಾಸಿಕ ಆದಾಯ ಇತ್ತಂದ್ರೆ ಐದು ಬರ್ತದೆ. ಆರು ಮಾಸಿಕ ಮಾಸಿಕ ಒಂದು ಕುಟುಂಬಗಳ ಆದಾಯ ಇದ್ರೆ ಆರು ಬರ್ತದೆ. ಹೀಗೆ ಇಲ್ಲಿ ಹತ್ ಹತ್ತು ಕುಟುಂಬಗಳ ಮಾಸಿಕ ಆದಾಯ ಕೊಟ್ಟಿದ್ದಾರೆ, ಹತ್ತು. ಹಾಗಾದ್ರೆ ಬನ್ನಿ ಇವಾಗ ಹತ್ತು ಒಂದ್ಲೆ ಹತ್ತು ಎರಡ್ಲೆ ಹತ್ತು ಆರ್ಲೆ ಹತ್ತು ಆರ್ಲೆ ಟೋಟಲ್ ಎಷ್ಟು ಬಂತು? ಎರಡ್ನೂರ ಎರಡ್ನೂರ ಅರವತ್ತಾರು ಬಂತು. ಉತ್ತರ ಎಷ್ಟು ಬಂತು? ಟೂ ಸಿಕ್ಸ್ಟಿ ಸಿಕ್ಸ್ ಬಂತು. ಎಷ್ಟು ಬಂತು? Two sixty six. X bar is equal to ಎಂಟ್ನೂರ ಐವತ್ತಾರು ಪ್ಲಸ್ ಎರಡ್ನೂರ ಅರವತ್ತಾರು ಮಾಡಿದಾಗ ನಮಗೆ ಉತ್ತರ ಎಷ್ಟು ಬರ್ತದೆ? ಒಂದ್ ಸಾವಿರದ ನೂರ ಹದಿನಾರು ಬಂತು. ಮೊದಲನೇ ವಿಧಾನದ್ದು ಉತ್ತರನೂ ಇಷ್ಟೇ ಬಂತು, ಎರಡನೇ ವಿಧಾನದ್ದು ಉತ್ತರನೂ ಕೂಡ ಇಷ್ಟೇ ಬರುತ್ತೆ, ಹೌದಾ? ಮೂರನೇ ವಿಧಾನದ್ದು ಕೂಡ ಉತ್ತರ ಇಷ್ಟೇ ಬರ್ತದೆ. ಅದನ್ನು ಕಂಡುಹಿಡಿಯುವುದು ಹೇಗೆ ಅನ್ನೋದು ನೋಡೋಣ. ಇದು ಎರಡನೇ ವಿಧಾನ ಅರ್ಥ ಆಯ್ತು ನಿಮಗೆ. ನೆಕ್ಸ್ಟ್ ಬನ್ನಿ ಮೂರನೇ ವಿಧಾನ ನಾವು ಸ್ಟಾರ್ಟ್ ಮಾಡೋಣ ಇವಾಗ. ಮೂರನೇ ವಿಧಾನದಲ್ಲಿ ಮೂರನೇ ವಿಧಾನ ಯಾವ್ದಿದೆ? ಹಂತ ವಿಚಲನ ವಿಧಾನ. ಹಾಗಾದ್ರೆ ಅದರ ಸೂತ್ರ ಏನು? X bar is equal to A plus sigma D dash divided by N into C. ಹಾಗಾದ್ರೆ ಈ ನಾವು ಇವಾಗ ಏನ್ ಕಂಡುಹಿಡಿಬೇಕಿಲ್ಲಿ? ಡಿ ಡ್ಯಾಶ್, ಈ ಒಂದು ಡಿ ಡ್ಯಾಶ್ ಅನ್ನು ಕಂಡುಹಿಡಿಬೇಕು, ಇಂಟು ಸಿ ಅನ್ನು ಕಂಡುಹಿಡಿಬೇಕು. ಹಾಗಾದ್ರೆ ಇವೆರಡನ್ನು ಕಂಡುಹಿಡಿದಾಗ ಮಾತ್ರ ನಮಗೆ ಹಂತ ವಿಚಲನ ವಿಧಾನ ನಮಗೆ ಅಂಕಗಣಿತ ಸರಾಸರಿಯನ್ನು ಮಾಡ್ಲಿಕ್ಕೆ ಸಾಧ್ಯ. ಬನ್ನಿ ಅದನ್ನು ಕೂಡ ಕಂಡುಹಿಡಿಯೋಣ.
ಯಾವಾಗ್ಲೂ ಸಿ ಅಂದ್ರೆ ಏನು ಅಂತ ನೀವು ತಿಳ್ಕೊಳ್ಬೇಕು. ಇವಾಗ ಸಿ ಅನ್ನೋದು ಕಾಮನ್ ಸಂಖ್ಯೆ ಆಗಿರುತ್ತದೆ, ಸಾಮಾನ್ಯ ಅಪವರ್ತನ ಅಂತ ಹೇಳ್ತೀವಿ. ಇದರಲ್ಲಿ ಎಲ್ಲಾ ಸಾಮಾನ್ಯ ಅಪವರ್ತನ ಯಾವುದು ಅಂದ್ರೆ ಹತ್ತು. ಹತ್ತು ಏನಿದು ಸಾಮಾನ್ಯ ಅಪವರ್ತನ, ಅದೇ ಇದೇ ಸಿ. ಸಿ ಏನಿದು ಸಿ ಸಿಕ್ ನಮ್ಗೆ ಹತ್ತು. ಕಾಮನ್ ಸಾಮಾನ್ಯ ಅಪವರ್ತನ ಎಷ್ಟು ಸಂಖ್ಯೆ, ಯಾವ ಸಂಖ್ಯೆ ಆಗಿರುತ್ತೆ? ಹತ್ತು ಕಾಮನ್ ಅಪವರ್ತನ ಆಗಿರುತ್ತೆ. ಓಕೆನಾ? ಈ ಒಂದು ಇದ್ರ ಒಳಗಡೆ ಕೋಷ್ಟಕದಲ್ಲಿ ಹತ್ತು ಕಾಮನ್ ಅಪವರ್ತನ ಆಗಿದೆ. ಹಾಗಾದ್ರೆ ಡಿ ಡ್ಯಾಶ್ ಕಂಡುಹಿಡ್ಬೇಕು, ಸಿಗ್ಮಾ ಡಿ ಡ್ಯಾಶ್. ಇದನ್ನು ಕಂಡುಹಿಡಿದ ಮೇಲೆ ಇದನ್ನು ಸೂತ್ರದ ಪ್ರಕಾರ ನಾವು ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇರೋದು. ಹಾಗಾದ್ರೆ ಬನ್ನಿ ಏನ್ ಮಾಡ್ಬೇಕು ಇದ್ರ ಪ್ರಕಾರ ಅಂದ್ರೆ ಡಿ ಡಿವೈಡೆಡ್ ಬೈ ಸಿ, ಹೌದಾ? D divided by C X minus A, ಹೌದಾ? ಎಕ್ಸ್ ಮೈನಸ್ ಎ ಇಲ್ಲಿ ಕಂಡುಹಿಡಿದಿದ್ದೀವಿ ನಾವು, ಹೌದಾ? ಎಕ್ಸ್ ಪ್ರಾಪ್ತಾಂಕಗಳಲ್ಲಿ ನಾವು ಎ ಊಹಿಸಿದ ಸಂಖ್ಯೆಯನ್ನು ಕಳೆದಾಗ ಮೊತ್ತ ಬಂತಿಲ್ಲಿ. ಈ ಪ್ರಾಪ್ತಾಂಕಗಳಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ ಸಾಮಾನ್ಯ ಅಪವರ್ತನದ ಸಂಖ್ಯೆ ಹತ್ತಿದೆ ಇಲ್ಲಿ, ಸಾಮಾನ್ಯ ಅಪವರ್ತನದ ಸಂಖ್ಯೆ ಸಿ ಹತ್ತು. ಆ ಹತ್ತರಿಂದ ಈ ಎಕ್ಸ್ ನ ಪ್ರತಿಯೊಂದು ಸಂ ಪ್ರಾಪ್ತಾಂಕಗಳನ್ನು ಏನ್ ಮಾಡ್ಬೇಕು? ಭಾಗಿಸಬೇಕು. ಭಾಗಿಸಿದ ನಂತರ ನಾವು ಬಂದಂತಹ ಪ್ರಾಪ್ತಾಂಕಗಳನ್ನು ಒಟ್ಟಿಗೆ ಪ್ಲಸ್ ಮಾಡಿದಾಗ ನಮಗೆ ಇಲ್ಲಿ ಡಿ ಡ್ಯಾಶ್ ಸಿಗುತ್ತೆ. ಹಾಗಾದ್ರೆ ಬನ್ನಿ ನೋಡೋಣ. ಹತ್ತರಿಂದ ಸೊನ್ನೆಗೆ ಭಾಗಿಸಿದಾಗ ಸೊನ್ನೆ ಬರ್ತದೆ. ಹತ್ತರಿಂದ ನೂರ ಐವತ್ತಕ್ಕೆ ನಾವು ಭಾಗಿಸಿದಾಗ ಎಷ್ಟು ಬರ್ತದೆ? ಮೈನಸ್ ಹದಿನೈದು ಬರ್ತದೆ. ಯಾವ ಚಿಹ್ನೆ ಈ ಸಂಖ್ಯೆಗಳ ಹಿಂದೆ ಯಾವ ಚಿಹ್ನೆ ಇರ್ತದೆ ಅದೇ ಚಿಹ್ನೆ ಬರ್ತದೆ. ಹತ್ತು ಒಂದ್ಲೆ ಹತ್ತು, ಉಳಿದಿದ್ದ ಐವತ್ತಾಯ್ತು, ಹತ್ತೈದ್ಲೆ ಐವತ್ತು, ಮೈನಸ್ ಹದಿನೈದು ಆಯ್ತು. ಹತ್ತು ಏಳ್ಲೆ ಎಪ್ಪತ್ತು, ಹತ್ತೈದ್ಲೆ ಐವತ್ತು, ಹಾಗಾದ್ರೆ ಮೈನಸ್ ಎಷ್ಟು ಬಂತು? ಎಪ್ಪತ್ತೈದು ಬಂತು. ಹತ್ತು ಹತ್ಲೆ ನೂರು, ಮೈನಸ್ ಹತ್ತು, ಹೌದಾ? ಹತ್ತು ನಾಲ್ಕಲೆ ಹತ್ತು, ಇಲ್ಲಿ ಪ್ಲಸ್ ಹತ್ತು ನಾಲ್ಕಲೆ ಹತ್ತು ಒಂದ್ಲೆ ಹತ್ತು ಐದ್ಲೆ, ಹತ್ತು ಏಳ್ಲೆ ಹತ್ತು ಏಳ್ಲೆ, ನೆಕ್ಸ್ಟ್ ಮೈನಸ್ ಹತ್ತು ನಾಲ್ಕಲೆ ಹತ್ತು ಮೂರ್ಲೆ, ನೆಕ್ಸ್ಟ್ ಪ್ಲಸ್ ಹತ್ತು ಒಂದ್ಲೆ ಹತ್ತಾರ್ಲೆ ಹತ್ತೈದ್ಲೆ, ನೆಕ್ಸ್ಟ್ ಮೈನಸ್ ಹತ್ತು ನಾಲ್ಕಲೆ ಹತ್ತೈದ್ಲೆ, ನೆಕ್ಸ್ಟ್ ಮೈನಸ್ ಹತ್ತು ನಾಲ್ಕಲೆ ಹತ್ತು ಒಂಬತ್ಲೆ. ಇಷ್ಟು ಮೇನ್ ಬರುವಂತಹ ಒಂದು ಇವು ಎಲ್ಲ ಡಿವೈಡ್ ಮಾಡಿದ್ಮೇಲೆ ಹತ್ತು ಸಿ ಸಾಮಾನ್ಯ ಅಪವರ್ತನದ ಸಂಖ್ಯೆಯ ಜೊತೆಗೆ ಇಲ್ಲಿ ಡಿ ಅಲ್ಲಿರುವಂತಹ ಪ್ರಾಪ್ತಾಂಕಗಳ ಸಂಖ್ಯೆಗಳ ಜೊತೆಗೆ ನಾವು ಭಾಗಿಸಿದಾಗ ನಮಗೆ ಈ ಪ್ರಾಪ್ತಾಂಕಗಳು ಸಿಗ್ತದೆ. ಇವಾಗ ಏನ್ ಮಾಡ್ಬೇಕು? ಈ ಎಲ್ಲಾ ಸಂಖ್ಯೆಗಳನ್ನ ನಾವೇನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು, ಕೂಡಿಸ್ಬೇಕು. ಯಾಕಂದ್ರೆ ಇಲ್ಲೇನಿದೆ? ಸಿಗ್ಮಾ ಡಿ ಡ್ಯಾಶ್, ಸಿಗ್ಮಾ ಅಂದ್ರೆ ಕೂಡಿಸುವಂಥದ್ದು. ಎಲ್ಲಾ ಪ್ರಾಪ್ತಾಂಕಗಳನ್ನು ಕೂಡಿಸಿದ ಮೇಲೆ ಎಷ್ಟು ಬರ್ತದಪ್ಪ ಅಂದ್ರೆ ಪ್ಲಸ್ ಎರಡ್ನೂರ ಅರವತ್ತಾರು ಬರ್ತದೆ. ಎಷ್ಟು ಬರ್ತದೆ? ಪ್ಲಸ್ ಟೂ ಸಿಕ್ಸ್ಟಿ ಸಿಕ್ಸ್ ಬರ್ತದೆ. ಬನ್ನಿ, ಇಷ್ಟು ಬಂದಾದ್ಮೇಲೆ ಸೇಮ್ ಟು ಸೇಮ್ ಪ್ಲಸ್ ಹೇಗ್ ಮಾಡ್ಬೇಕು? Zero minus fifteen minus seventy five minus ten plus four fifteen minus seventy seven minus forty three plus one sixty five minus forty five minus forty nine is equal to plus two sixty six ನಿಮಗೆ ಆನ್ಸರ್ ಬರುತ್ತೆ. ಬನ್ನಿ ಹಾಗಾದ್ರೆ ನೋಡೋಣ ಇವಾಗ ಸೂತ್ರ. ಮೂರನೆಯ ವಿಧಾನದ ಸೂತ್ರ ಏನಿದೆ? X bar is equal to A plus sigma D dash divided by N into C ಇದೆ. ಬನ್ನಿ ಹಾಗಾದ್ರೆ X bar is equal to A ಎಷ್ಟಿದೆ? ಎ ಯಾವಾಗ್ಲೂ ಎಷ್ಟಾಗಿರುತ್ತೆ? ಏಟ್ ಫಿಫ್ಟಿ. ಯಾಕಂದ್ರೆ ಅದು ಒಂದು ಕಲ್ಪಿತ ಸಂಖ್ಯೆ ಆಗಿರ್ತದೆ. ನಾವು ಈ ಒಂದು ಅವರ್ಗೀಯ ಅಂಕಗಣಿತ ಸರಾಸರಿಗಳನ್ನು ಎಲ್ಲಾ ವಿಧಾನಗಳಲ್ಲಿ ಊಹಿಸಿದ ಕಲ್ಪಿತ ಸಂಖ್ಯೆ ಎಷ್ಟಾಗಿರ್ತದೆ? ಎಂಟುನೂರ ಐವತ್ತಾಗಿರುತ್ತೆ. ನಾವು ತೆಗೆದುಕೊಂಡಿದ್ದೇವೆ. ಹಾಗೆ ಪ್ಲಸ್ ಸಿಗ್ಮಾ ಡಿ ಡ್ಯಾಶ್ ಎಷ್ಟಿದೆ? ಎರಡ್ನೂರ ಅರವತ್ತಾರು ಇದೆ. ಡಿವೈಡೆಡ್ ಬೈ ಎನ್ ಇದೆ. ಎನ್ ಅಂದ್ರೆ ಎಷ್ಟು ಹೇಳಿದ್ದೀನಿ ನಾನು? ಎನ್ ಅಂದ್ರೆ ಹತ್ತು. ಇಂಟು ಸಿ ಇದೆ. ಸಿ ಅಂದ್ರೆ ಎಷ್ಟು ಅಂತ ಹೇಳಿದ್ದೀನಿ? ಕಾಮನ್ ಅಪವರ್ತನದ ಸಂಖ್ಯೆ ಎಷ್ಟು? ಹತ್ತು. ಹೌದಲ್ವಾ? ಹಾಗಾದ್ರೆ ಬನ್ನಿ, ಹತ್ತು ಒಂದ್ಲೆ ಹತ್ತು ಎರಡ್ಲೆ ಹತ್ತು ಆರ್ಲೆ, ಆರು ಉಳಿತು ಲಾಸ್ಟಿಗೆ. ಆಗೇನ್ ಮಾಡ್ಬೇಕು? ನಾವು ಒಂದು ಪಾಯಿಂಟ್ ತಗೊಳ್ಬೇಕು. ಸೊನ್ನೆ ಅದಕ್ಕೆ ಬಂದು ಸೇರಿದಾಗ ಅರವತ್ತಾಗುತ್ತೆ. ಹತ್ತಾರ್ಲೆ ಅರವತ್ತು. ಅರ್ಥ ಆಯ್ತಾ ನಿಮ್ಗೆ? ಹತ್ತಾರ್ಲೆ ಅರವತ್ತಾಯ್ತು. ಇವಾಗ ಏನ್ ಮಾಡ್ಬೇಕು ನಾವು? ಈ ಹತ್ತು ಮತ್ತೆ ಇಪ್ಪತ್ತಾರು ಡಾಟ್ ಸಿಕ್ಸ್ಗೆ ನಾವೇನ್ ಮಾಡ್ಬೇಕು? ಗುಣಿಸ್ಬೇಕು. ಗುಣಿಸಿದಾಗ ಎಷ್ಟಾಗುತ್ತೆ ಅದು? ಬನ್ನಿ ಹಾಗಾದ್ರೆ ಈಕ್ವಲ್ ಟು ಹತ್ತಾರ್ಲೆ ಇಪ್ಪತ್ತಾರು ಪಾಯಿಂಟ್ ಆರಕ್ಕೆ ನಾವು ಗುಣಿಸಿದಾಗ ಹತ್ತಾರ್ಲೆ ಅರವತ್ತು, ಹತ್ತಾರ್ಲೆ ಅರವತ್ತು, ಇದೊಂದು ಅರವತ್ತಾರು, ಹತ್ತೆರಡ್ಲೆ ಇಪ್ಪತ್ತು, ಇಪ್ಪತ್ತು ಇಪ್ಪತ್ತಾರು, ಎರಡ್ ಸಾವಿರದ ಆರ್ನೂರ ಅರವತ್ತು ಬರುತ್ತೆ. ಇಲ್ಲಿ ಎಷ್ಟು ಸಂಖ್ಯೆ ಆದ್ಮೇಲೆ ಒಂದು ಪಾಯಿಂಟ್ ಇದೆ? ಒಂದು ಸಂಖ್ಯೆ ಆದ್ಮೇಲೆ ಒಂದು ಪಾಯಿಂಟ್ ಕೊಡ್ಬೇಕು. ಆಗ ಉಳಿದಿದ್ದು ಎಷ್ಟು ಉಳಿತು? ಎರಡ್ನೂರ ಅರವತ್ತಾರು ಉಳಿತು. ಎಷ್ಟು ಟೋಟಲ್? ಎರಡ್ನೂರ ಅರವತ್ತಾರು ಆಯ್ತು.
ಹಾಗಾದ್ರೆ ಎಕ್ಸ್ ಬಾರ್ ಈಕ್ವಲ್ ಟು ಎಂಟುನೂರ ಐವತ್ತು ಪ್ಲಸ್ ಎರಡು ನೂರ ಅರವತ್ತು. ಹಾಗಾದ್ರೆ ಉಳಿದಿತ್ತು ಲಾಸ್ಟಿಗೆ X bar equal to total ಒಂದ್ ಸಾವಿರದ ನೂರ ಹದಿನಾರು. ಇದು ಉತ್ತರ. ಮೂರು ವಿಧಾನದ ಉತ್ತರಗಳು ಏನ್ ಬಂತು? ಸೇಮ್ ಬಂತು. ಇದು ಅವರ್ಗೀಯ ಅಂಕಗಣಿತ ಸರಾಸರಿಯ ಮೂರು ವಿಧಾನಗಳ ಒಂದು ಸರಾಸರಿಯನ್ನು ಕಂಡುಹಿಡಿಯುವಂತಹ ವಿಧಾನ ಇದು. ಹೀಗೆ ನೀವೇನ್ ಮಾಡಿ, ಆ, ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಓಕೆ.